ಹಾಲಗಲ ಹವಳನ ಪಡೆ ಬಂದ ಬಾಗವರ ಹೇರು ಬಾಗಲ್ಲ. ಅಗಳ ಏನತ್ತನವ ಕೇಳಿರಿ ನೀವೆಲ್ಲ. ಹೈನಾ ಚಂದ್ರ ಮುತ್ಯನಂಗ ತೆಂಗಿನಕಾಯಿ ಮೇಲೆ ಇದ್ರ ಮೇಲೆ ಹಾಡ್ತೀರಿ ಅಂದ್ರ ದೇವರು ಒಲ್ತವ್ರಿಗೆ ನಮ್ಮ ಹೆಂಗ್ ಒಲಿತಾನ? ನೀನು ರೊಕ್ಕ ಬಿಡು, ನಾನು ರೊಕ್ಕ ಬಿಡ್ತಾನವ. ಭಂಡಾರ ಇಲ್ಲಿ ನಿನಗೆ ನಾ ಏನ್ ಮಾಡೋ? ಇನ್ನು ಅಂದಿಟ್ಟು ಮ್ಯಾಲ ಮುರಿಸ್ಬೇಕತ್ತಿ. ಈಗ 1,000ದಿಂದ ಪಗಾರ ಇದ್ದೇವ್ರು ಬರೋ ದ್ರಾಕ್ಷಿ ಅವರೆಲ್ಲ ನಾಳೆ ಪಗಾರ ಕೂಡ ನಾಡ್ದಾಕ ಬರ್ತಾರ್ರಿ. ನಮ್ಗ ಮನ್ಯಾಗ ಕುಂಡ್ಸೋ ಇವ. ಇಂಥ ಚಟ ಸುಮಾರು ಇವ್ ಸಾದಾ ಮ್ಯಾಲ ಸಂಬಂಧ ಕಾಣಿಸ್ತಾನ ಖರೆ ಅವ. ಹಾ, ಅವನ್ ಬಂಡ ಆ ಬಂಡ ಇದ್ದಂಗ ಸ್ವಭಾವ ಇಲ್ಲವ. ಅಲ್ಲಿ ನಮಗ ಹೊಲ ಮಾರ ದೇಶವನಿ. ಏ ಅನ್ಗಡ ನೀವ. ಇಲ್ಲ. ಹಾ, ಹೈನಾ ಚಂದ್ರ ಮುತ್ತೆ 28 ಹೊಲಕ್ ಗುಡಿ ದೇವ್ರ ಕಟ್ಕೊಂಡ ದುಡ್ದಾನ ದೇವ್ರ ಕಾಲಗತ್ತು. ಅವನ ಹೆಸರು ಹೈನಾ ಚಂದ್ರ ಮತ್ತೆ ಬೆಳಗಾವಿ ಹಿಡ್ದಾತಾರ. ನಮ್ಗೆ ಯಾರತ್ತಾರೋ ಹೇಸಿ. ಈಗ ಹೊಲ ಮಾರೋರು ಬಹಳ ಮಂದಿ ಅದಾರ, ನನಗೆ ಹೆಸರು ಬರೋರ್ ಬೇಕದ. ಯಾಕ್ರಿ? ಯಾರ್ದ ಹಾಲು ಕಾಲಾಗ ಮಾರ್ಯಾರ, ಒಬ್ರು ಇದ್ರ ಕಾಲಾಗ ಮಾರ್ಯಾರ, ಮತ್ ಎದಕ್ ರೊಕ್ಕ ಆಡೋ ಕಾಲ ಮಾಡ್ಯಾರ, ಒಬ್ಬ ತಿಳಿದು ತಿಳಿದು ಕಾಲ ಮಾರ್ಯಾರ. ಕರೆ ಶರಣ ಭಕ್ತಿ ಕಾಲಾಗ ಮಾರ್ಕೆಂದ್ ಯಾರು ದುಡ್ದವ್ರಿಲ್ಲ. ಹೈನಾ ಚಂದ್ರಮೂರ್ತಿ ಅಂದ್ರೆ ದೇವ್ರ ಯಾಕತ್ತೀನಂದ್ರ ಹಾಲು ಮತ್ತ ಮೂಲ ಬಡ್ಡಿ ಬೆಳೆಸದವ ಅಂತೇಳಿ ಅವ್ನಿಗೆ ಕಿಮ್ಮತ್ತದ. ಏ ಎಷ್ಟೋ ಮಂದಿ ಹಾಡೋರು ಜಗತ್ತಿನ ಮನಿ ಮನಿ ಹಾಡ್ತಾರ ನೋಡ್ರಿ. ಈಗ ಸದ್ದ ನಾಲ್ಕು ಹೆಣ್ಮಕ್ಳ ಮನ್ಯಾಗ ಹುಟ್ಟು ಬಂದ್ರೆ ಎರಡು ಹಿಂದ್ ಹಸ್ತಾರ, ಎರಡು ಮುಂದ್ ಹಸ್ತಾರ, ಡೊಳ್ ಬಡಿಯೋರ್ ಬಾಡಿಗೆ ತರ್ತಾರ, ಹಾಡಿ ಚಾಲು ಆದ್ವಿ. ಈಗಿನ ಹಾಡಿಕೆ ಏನ್ ಮಾಡ್ರಿ ಇದು ತೆರೆ ತೋರ್ನ ಏನತ್ತೀನು, 60-70 ವರ್ಷ ಹಿಂದಿನ ಮಗಳು 100 ವರ್ಷ ಹಿಂದಿನ ಹಾಡು ಗೊತ್ತಿದ್ದಿತ್ತಿಲ್ಲ ಯಾರಿಗಿ, ಹಾಲು ಮತ್ತ ವಿಷಯ ಗೊತ್ತಿದ್ದಿಲ್ಲ ಯಾರಿಗಿ. ಅಂತ ಹುಡುಗಿಯಂದಿ ದೊಡ್ಡ ಮಠ ಇತ್ತಂದ್ರ ಕರೆಯಲ್ಲಿ ಹಾಡು ಕಿದ್ದಿತ್ತಿಲ್ಲ, ಕತೆ ಗೊತ್ತಿದ್ದಿತ್ತಿಲ್ಲ. ಇದು ಇಂಡಿ ತಾಲೂಕ ಹೈವನಾಳ ಭೂಮಿಯಾಗ ಹುಟ್ಟದಂತವ ಜವಳಗೌಡನ ಶಿಶುಮಾಗ ಹಾಕಿ ಜಾತಿಲಿ ಪಂಚಮಸಾಲಿ ಅವರವ ಇವ ಕುರುಬ್ರವ. ವಿಚಾರ ಮಾಡಿ ಹಾಲು ಮತ್ತ ಸೋಸಿ ಆಡಿ ಗಟ್ಟಿ ಪೂರ ತೆಗೆದ್ರ ದಂಡಿ ಹಿಡಿದು ಅಂತ ಹೇಳ್ಕಂದ್ರ ಆ ಕತಿ ಮೇಲೆ ಬೇಕಾದ ಹಟ್ಟಿ ಮಾಡಿ ಹಾಡ್ತೇವೆ ಹೊಟ್ಟೆ ತುಂಬಿಸೋರ್ ಕರೆ ತಳ ತೆಗೆದವ್ರು ಬೇಕ, ಹುಚ್ಚುಗೊಡಿ ತಳ ತೆಗೆದವ್ರು ಬೇಕು. ಅದಕ್ಕೆ ಅವನ ಹೆಸರು ಹೊಣ್ತಾವ. ಸುಮ್ ಹೊಣ್ಲಕ್ ಹುಡುಗಾಟಿಗೆ ಅಂದ್ರೆ ಜಗದಾಗ ಬಹಳ ಮಂದಿ ಹಾಡವ್ರ ಈಗ. ಹಾ, ಅದಕ್ಕತ್ತನ ಕನಬಾಯಿ ಎಂದಾಳೋ ದಂಡ ಕರ್ಸಟಿ ಮರ್ಸಟಿ ಮೂರ ಜನ ತಾಯಿ ಕನ್ನವ ತೂಕ ಮಾಡಿ ಕೇಳ್ತಾಳೆ ಕೆರೆನ ದಾಟೇನ. ತಾಯಿ ಕನ್ನವ ದೇವಿ ನಮ್ಮ. ತಾಯಿ ಕನ್ನವ ದೇವಿ ನಮ್ಮ ಅಳತಾಳ ಭೇದ.
ಮುದ್ದು ಮಗ ನನ್ನ ಮಗನ
ಹಾಲಗಲ ಹೌಳದ ತುಟಿ ಬಣ್ಣ, ನನ್ನ ಮಗ ವೀರ ಮಾದಣ್ಣ. ಹಾಲಗಲ ಹೌಳದ ತುಟಿ ಬಣ್ಣ, ನನ್ನ ಮಗ ವೀರ.
ಮುದ್ದು ಮಗ ನನ್ನ ಮಗನ
ಲಿಂಗಶೆಟ್ಟಿ ಕೇಳ್ಯಾನ ತಾಯಿ ಕನ್ನವನ, ಅಳತಿ ಯಾಕ ತಾಯಿ ನಿನ್ನ ಮಗ ಹೋಗ್ಯಾನ ಕನವ ಹೇಳಲೆ ಅಡವಿ
ಯಾರೇನ.
ಹೇಳವ್ವ ಮಗನವರನ ಹಸರಂಗ್ಯಾವ ನನ್ನ ಕೂಸಿನ, ಹಾಲಗಡಗ ಹೊಳದ ತುಟಿಯ ಬಂಗಾರ.
ವರಲೇನ.
ಇದೇ ದಾರಿ ಹಿಡ್ದ ಹೋಗ ಕನವ ನಿನ್ನ. ಮಾಸ್ತರ ಹಾಡಿಕೆ ಮಾಡಿದ್ರ ಕಲ್ಲೂರಾಗ ನುಡಿಯದಂಗ ಆಗ್ಬೇಕು. ಮಂದಿಗೆ ನುಡಿ ತಿಳಿಬೇಕು, ಸೂರ್ ಹಂಗ ಇರ್ಬೇಕು. ಅದಕ್ಕೆ ಹಾಡಿಕೆತ್ತಾರ. ಸುಮ್ ಯಾನೇ ಮಾಡಿದ್ರ ಹಾಡಿಕೆ ಅನ್ನಂಗಿಲ್ಲ, ಚೌಡಿಕೆತ್ತಾರ. ಚೌಡಿಕಿ ಹೆಂಗ? ಹುಟ್ಟಿದ 7 ದಿನಕ್ಕ ಅಂಗಿಯ ತೊಡವಲ್ಲ ರಾಮ ರಾಮ, ಬಿಲ್ಲ ಬನೋನ ಯಾಗಲಿಗೋ ರಾಮ, ಇಲ್ಲ ಬನೋನ ಭಾಗ್ಯವಾಡ್ಯೋ. ಆ ಆಗಲೇ ಹೋಗ್ಯಾನ ಕೊಟ್ಟೆ ಇಲ್ಲಿ. ಅದಕ್ಕೆ ಹೇಳ್ತಾರ, ಯಾವಾಗ ಮಾಡಿದ್ರು ಸೋಂಗ ಎಲ್ಲ ಮಾಡ್ಲಕ್ ಬರ್ತದ ಖರೆ, ಮಾಡಬಾರ್ದು. ಸಿದ್ದೋಡಿ ವಿಷಯದಾಗ ಕನಬಾಯಿ ಮಗನಿಗೆ ಕೇಳ್ತ ಹೋದ ಬಳಕ ಲಿಂಗಶೆಟ್ಟಿ ಕೇಳ್ತ, ಯವ್ವ ಯಾಕೆ ಅಳ್ತಿ ಹರ್ಯಾಣದಾಗ ಅಂದ ಬಳಕ, ನನ್ನ ಮಗ ಹೋಗ್ಯಾನ ಅಂದ್ರ ಮಗನ ವರ್ಣನ ಹೇಳಂದ ಬಳಕ ಹೇಳ್ತಾಳ, ಮಗ ಇದೇ ದಾರಿ ಹಿಡ್ದು ಹೋಗ್ಯಾನ, ಹಿಡ್ಲಿಕ್ಕೆ ಹೋದ್ರ ಸಿಕ್ಕಿಲ್ಲ ಅಂದ ಬಳಕ ಕನಬಾಯಿ ಹೋಗ್ತಾಳ. ಹಾಸಂಗಿ ಮಡ್ಯಾಗ ಬಂದಾಳೋ ಎಣ್ಣ, ಮಗನ ಮಾರಿ ನೋಡ್ಯಾಳೋ ಜನ, ಎದೆ ಬಿಗದವ ಮಗನೇ ಮದುಗೊಂಡ ಮದಿ
ಕೂಡಿ ಬರಲೇನ.
ಎದೆ ಬೀಗದವ ಮಗನೇ ನನ್ನ ಮಲಿ ಹಾಲ ಕುಡಿಬಾರೋ ಇನ್ನ, ತಾಯಿ ಕನವ ತುಕ್ಕು ಮಾಡ್ಯಾಳ ತಳೆ ಕೆರಿ ಒಂದ
ಸವನ.
ನಗ ಬಿಟ್ಟೆ. ಬಂಗಾರ ನಗ ಬಿಟ್ಟ ನೀರಿಗೆ ಹೋದ
ಮುತ್ತು ಮಗ ನನ್ನ ಮಗನ ಕಳವದಾಗುವಾರೇನ.
ಹಾಲಗಲ ಹೌಳದ ತುಟಿ ಬಣ್ಣ ನನ್ನ ಮಗ ವೀರ ಮಾದಣ್ಣ. ಹಾಲಗಲ ಹೌಳದ ತುಟಿ ಬಣ್ಣ ನನ್ನ ಮಗ ವೀರ ಮಾದಣ್ಣ.
ಮುತ್ತು ಮಗ ನನ್ನ ಮಗನ ಕಳವದಾಗುವಾರೇನ.
ತಾಯಿಗೆ ವೀರ ಮಾದಣ್ಣ ಹಾಲ ಕುಡ್ದುಲ್ಲ ಕನ್ನವ್ವ ನಾನ. ಎಟ್ಟ ತರ ಬಂಗಾರ ತೊಟ್ಲಾಗ ಬಿಟ್ಟ
ನೀರಿ ಭಾಗಲೇನ.
ತಾಯಿಗಿಲ್ಲ ಸಮಾಧಾನ ಬಾರೋ ಮದ್ವಂಡ ಹೋಗುನ ಇನ್ನ. ತಾಯಿ ಮಗ ಜೋಡಿ ನಡೆದರೆ ಬೆವರಿಗೆ
ಗೋರುವತನ.
ಹಾಸಗಿ ಮಾಧ್ಯಮ ನಡೆದಾರೆ ಅವರು. ಹಾಸಗಿ ಮಾಧ್ಯಮ ನಡೆದಾರೆ ಅವರು ದೇವರಿಗೋರವತರ.
ಮುತ್ತು ಮಗ ನನ್ನ ಮಗನ ಕಳವದಾಗುವಾರೇನ.
ಹಾಲಗಲ ಹಳ್ಳದ ತುಟಿ ಬಣ್ಣ ನನ್ನ ಮಗ ವೀರ ಮಾದಣ್ಣ. ಹಾಲಗಲ ಹಳ್ಳದ ತುಟಿ ಬಣ್ಣ ನನ್ನ ಮಗ ವೀರ.
ಮುತ್ತು ಮಗ ನನ್ನ ಮಗನ ಕಳವದಾಗುವಾರೇನ. ಹಲಗಲ ಹವಳದ ತೊಟ್ಟ ಬಲ್ಲ ನನ್ನ ಮಗ ವೀರ ಮಾದಣ್ಣ. ಹಾಲಗಲ ಹವಳದ ತೊಟ್ಟ ಬಲ್ಲ ನನ್ನ ಮಗ ವೀರ ಮಾದಣ್ಣ.
ಜತ್ತ ತಾಲೂಕ ಉಮದಿ ವಾಯನ ವೀರ ಮಧುಗೊಂಡ ಬಂದು ನೆನದಾನ. 21ನೇ ತಾರೀಕ ಹೋಗುನು ಬಬಲಾದಿ
ಊರುತಾನ.
ಮುಗಳಾಳ ಸುಮಿತ್ರ ಮುತ್ತ ಮತಾನ ಕರ್ಸ್ಯಾರೋ ಎಲ್ಲ ಜನ. ಎಂಟ ಹಾಡ್ಕಿ ಮುಂದ ಅಕ್ಕಿ ಜೋಡಿ ಅವ ಹ್ಯಾಂಗ ಮಾಡಲು
ನಾನ.
ತಾಯಿಗೆ ಜೋಲ ತಾಳಿಗೆ ಮೇಳ. ಭೇಟಿ ಹೋಗ್ತಾನ, ಎಲ್ಲರೂ ನಡಿರುತ್ತಾನ. ಮುದ್ದು ಮಗ ನನ್ನ ಮಗನ ಹೇಳವದಂಗು ಆರೇನ. ಹಾಲಗಲ ಹವಳದ ತುಟಿ ಬಣ್ಣ, ನನ್ನ ಮಗ ವೀರ ಮಾದಣ್ಣ. ಹಾಲಗಲ ಹವಳದ ತುಟಿ ಬಣ್ಣ, ನನ್ನ ಮಗ ವೀರ.